ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. TET, GPT ಮತ್ತು HSTRಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು, ಅಂದರೆ ಹಳೆಯ ವರ್ಷಗಳ ಪ್ರಶ್ನೆ ಪತ್ರಿಕೆಯ ವಿಡಿಯೋ ಲಿಂಕ್ಸನ್ನು ಫ್ರೀ ಆಫ್ ಕಾಸ್ಟಲ್ಲಿ ನೀವು ನೋಡಬೇಕು ಅಂತ ಅನ್ಸರೆ, ಸೊ ದಯಮಾಡಿ ನಮ್ಮ ಪ್ರತಿಯೊಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಅಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಲಿಂಕ್ಸನ್ನು ನೀವು ಕ್ಲಿಕ್ ಮಾಡಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಬಿಡಿಸಿರ್ತಕ್ಕಂಥ ವಿಡಿಯೋಗಳನ್ನ ನೀವು ವಾಚ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ವಿಚಾರಕ್ಕೆ ಬರೋಣ. ಈಗ ಇವತ್ತಿನ ವಿಡಿಯೋ ತಮ್ನೇಲ್ ನೋಡ್ಬಿಟ್ರೆ ನಿಮಗೆಲ್ಲ ಅರ್ಥ ಆಗಿರ್ಬೋದು ಅಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಟೀಚರ್ ರಿಕ್ರೂಟ್ಮೆಂಟ್ನ ನೋಟಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಈಗ ನೋಡಿ, ಈಗ ಸಾಕಷ್ಟು ತಿಂಗಳುಗಳಿಂದ ಸೊ ಏನೆಲ್ಲ ಬರ್ತಾ ಇದೆ ವಿಚಾರಗಳು. ಎಜುಕೇಶನ್ ಮಿನಿಸ್ಟ್ರು ಯಾವುದೇ ಸಭೆಗೆ ಹೋಗ್ಲಿ, ಉದ್ಘಾಟನಾ ಸಮಾರಂಭಕ್ಕೆ ಹೋಗ್ಲಿ, ಅವರೆಲ್ಲಾದ್ರೂ ಹೋಗ್ಲಿ, ಏನೇ ಪ್ರಶ್ನೆ ಕೇಳಿದ್ರು ಕೂಡ ಬಹು ಬೇಡಿಕೆಯ ಪ್ರಶ್ನೆ ಏನಪ್ಪಾ ಅಂದ್ರೆ, the most demanded question is teacher recruitment ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆಯನ್ನ ಅವ್ರಿಗೆ ಯಾವಾಗಲೂ ಸೊ ಕೇಳಲಾಗ್ತಾನೆ ಇತ್ತು. ಅವ್ರು ಹೇಳ್ತಾ ಇದ್ದಿದ್ದಂತ ಒಂದೇ ಒಂದು ರಿಯಾಕ್ಷನ್ ಏನಪ್ಪಾ ಅಂದ್ರೆ, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಳ ಮೀಸಲಾತಿಯ ಒಂದು ವರದಿ ಏನಿದೆ ಅದು ಸರ್ಕಾರಕ್ಕೆ ಬಂದ ನಂತರದಲ್ಲಿ ಇಮಿಡಿಯೇಟ್ ನಾವು ಯಾವುದೇ ವಿಳಂಬವನ್ನ ಮಾಡದೆ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಲ್ಲಾ ಕಡೆಗೂ ಕೂಡ ಅದನ್ನೇ ಹೇಳ್ಕೊಳ್ತಾ ಬಂದಿದ್ದಾರೆ. ಈವನ್ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕೇತರ ಪ್ರದೇಶಗಳು ಮತ್ತೆ ಅನುದಾನಿತ ಪ್ರೌಢಶಾಲೆಗಳು ಇವೆಲ್ಲವನ್ನ ಸೇರಿ ಹೆಚ್ಚು ಕಡಿಮೆ ಸುಮಾರು 15,000 to 20,000 of recruitment ಮಾಡಲಿಕ್ಕೆ ನಾವು ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ ಈಗ. ಸೊ ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ, ಈಗ ಒಳ ಮೀಸಲಾತಿಯ ಪೂರ್ಣ ಪ್ರಮಾಣದ ಸಮೀಕ್ಷೆ ಕಂಪ್ಲೀಟ್ ಆಗಿದೆ. ಅದೆಲ್ಲ ವರದಿ ನಿಮಗೆ ಕಟಿಂಗ್ಸ್ ಎಲ್ಲ ಸಿಕ್ಕಿತ್ತು, ಪೇಪರ್ ಕಟಿಂಗ್ಸ್ ಎಲ್ಲ. ಹಾಗಾಗಿ ಅದನ್ನ ವಾಹಿನಿಗಳಿಂದ ನೀವು ಸಾಕಷ್ಟು ನೋಡಿದ್ರೆ, ಯೂಟ್ಯೂಬ್ ವಾಹಿನಿ ಕಡೆಯಿಂದ ಸಾಕಷ್ಟು ಪ್ರಮಾಣದಲ್ಲಿ. ಆದ್ರೆ ಆ ಒಳ ಮೀಸಲಾತಿಯ ಪೂರ್ಣ ಪ್ರಮಾಣದ ಸಮೀಕ್ಷೆ ಇನ್ನೂ ಕೂಡ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿಲ್ಲ. ಅದು ಏನ್ ಡೇಟಾ ಇದೆ ಅದು ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಬೇಕು. ಹ್ಯಾಂಡ್ ಓವರ್ ಆದ ನಂತರದಲ್ಲಿ ಮತ್ತೆ ಅದನ್ನ ಅವರು ಒಂದ್ಸಲ ನೋಡ್ತಾರೆ ಅದನ್ನ. ಸೊ ಹೇಗೆಲ್ಲ ಈ ಸಮೀಕ್ಷೆಗಳಾಗಿದೆ ಹಾಗೆ ಹೇಗೆ ಅಂತ. ಸೊ ಅದನ್ನ ಕೊಟ್ಟ ತಕ್ಷಣ ಇಮಿಡಿಯೇಟ್ ಅಕ್ಸೆಪ್ಟೆಡ್ ಅಂತಕ್ಕಂಥ ಏನೋ ಇದು ಮಾನದಂಡ ಇಟ್ಕೊಂಡು ಮಾಡ್ಬಿಡೋದು ಹಂಗೆಲ್ಲ ಅಪ್ರೂವಲ್ ಮಾಡ್ಲಿಕ್ಕೆ ಬರಲ್ಲ ಅದನ್ನ. ಬಟ್ ಎಲ್ಲವನ್ನ ನೋಡ್ಬೇಕಾಗುತ್ತೆ. ಸೊ ನೋಡ್ಕೊಂಡು ಒಂದಷ್ಟು ತಜ್ಞರ ಸಮಿತಿ ಹಾಗೆ ಹೇಗೆ ಅದೆಲ್ಲ ಮಾಡ್ಕೊಂಡು ಅದನ್ನ ಅವ್ರು ನೋಡ್ಬೋದು ಇಡೀ ಆ ಸಮೀಕ್ಷೆಯನ್ನ. ಅದಾದ ನಂತರದಲ್ಲಿ ಓಕೆ ಎಲ್ಲವೂ ಸರಿಯಾಗಿ ಅದಾದ್ಮೇಲೆ ಓಕೆ ಇದು ಅಂಗೀಕಾರ ಆಗಿದೆ ಅಂತಕ್ಕಂಥ ಒಂದು ಪಾಸಿಟಿವ್ ಆಗಿ ಒಂದು ವಿಚಾರ ಬಂತು ಅಂತಂದ್ರೆ ಸ್ಟೇಟ್ ಗೌರ್ಮೆಂಟ್ ಇಂದ, ಸೊ ಮತ್ತೆ ಏನಾಗುತ್ತೆ ಅಂತ ನೋಡಿ. ಇಲ್ಲಿ ಈವನ್ ಶಿಕ್ಷಕರ ನೇಮಕಾತಿಯನ್ನ ಮಾಡಲಿಕ್ಕೆ ಈಗಾಗಲೇ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದ್ರು ಕೂಡ ಸೊ ಆ ನೇಮಕಾತಿ ವಿಭಾಗಕ್ಕೆ ಅದು ಬರಬೇಕು. ಅದು ಸೊ ಎಷ್ಟೆಷ್ಟು ಹುದ್ದೆಗಳನ್ನ ಕಾಲ್ಫಾರ್ ಮಾಡಬೇಕು ಅಂತಕ್ಕಂಥದ್ದು ಆ ನೇಮಕಾತಿ ವಿಭಾಗಕ್ಕೆ ಬರ್ಬೇಕಂತಿದ್ರೆ, ಅಂದ್ರೆ ರಿಕ್ರೂಟ್ಮೆಂಟ್ ಡಿವಿಷನ್ ಅಂತ ಇರುತ್ತೆ ಒಂದು ವಿಭಾಗ, ಸೊ ಅಲ್ಲಿಗೆ ಬರಬೇಕು. ಆ ನೇಮಕಾತಿ ವಿಭಾಗಕ್ಕೆ ಬರಲಿಕ್ಕೆ ಸೊ ಮತ್ತಷ್ಟು ದಿನಗಳು ಇದು ಮುಂದೆ ಹೋಗ್ಬೋದು. ಒಂದು 2 ಮಂತ್ಸ್ ಆಗ್ಬೋದು, 3 ಮಂತ್ಸ್ ಆಗ್ಬೋದು, ಅಥವಾ 4 ಮಂತ್ಸ್ ಆಗ್ಬೋದು ಅಂತಕ್ಕಂಥದ್ದು ಒಂದಷ್ಟು ಮಾಹಿತಿ ಈಗ. ಸೊ ಆ ಹಿನ್ನೆಲೆಯಲ್ಲಿ ಸೊ ಇನ್ನೂ ಕೂಡ ಒಂದಷ್ಟು ವಿಳಂಬ ಆಗ್ಬೋದು ಅಂತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥ ಮಾಹಿತಿಗಳನ್ನ ನೋಡಿದಾಗ ಸೊ ನಮಗೆ ಗೊತ್ತಾಗುತ್ತೆ ನನಗೆ. ಸೊ ನಿಮಗೆ ಅದು ಮೇ ಬಿ ಗೊತ್ತಾಗುತ್ತೆ ಡೀಟೇಲ್ಸ್ ನಾಳೆಯಿಂದ ಅದೇನೇನು ವಿಳಂಬ ಆಗುತ್ತೆ, ಅದು ಪ್ರೊಸೀಜರ್ಸ್ ಏನು, ಅದು ನೇಮಕಾತಿ ವಿಭಾಗಕ್ಕೆ ಬರಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಇವೆಲ್ಲ ನಿಮ್ಗೆ ಹಂತ ಹಂತವಾಗಿ ನಿಮಗೆ ಗೊತ್ತಾಗುತ್ತೆ. ಈಗ ಅದು ಅಪ್ಡೇಟ್ಸ್ ಬಂತು ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಮುಖಾಂತರ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಅದನ್ನ ವಿಡಿಯೋ ಮುಖಾಂತರ ಕೂಡ ಮಾಡಿ ನಿಮಗೆ ಅದನ್ನು ಹೇಳ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ಕಡೆಯಿಂದ ಹಾಗೆ ಆಗುತ್ತೆ. ಸೊ ಇಮಿಡಿಯೇಟ್ ಏನು ಹೇಳ್ತಾರೆ ಎಜುಕೇಷನ್ ಮಿನಿಸ್ಟ್ರು, ಅದ್ರ ಮಾರನೇ ದಿನವೇ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹಾಗೆಲ್ಲ ಬರಲ್ಲ. ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ಒಂದಷ್ಟು ಪ್ರೊಸೀಜರ್ಸ್ ಇದ್ದೇ ಇರ್ತದೆ. ಹಂಗೆಲ್ಲ ಇಮಿಡಿಯೇಟು ಈಗ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿದೆ, ವರದಿಯನ್ನು ಸರ್ಕಾರಕ್ಕೆ ಅದು ಕೊಟ್ಟ ನಂತರದಲ್ಲಿ ಮಾರನೇ ದಿನವೇ ಮಾಡ್ತೀವಿ ಅಂತ ಅಂದ್ಬಿಟ್ರೆ, so let it be very practical. Practical ಆಗಿ ಯೋಚನೆ ಮಾಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಹಾಗೆಲ್ಲ ಇಮಿಡಿಯೇಟ್ ಮಾಡ್ಲಿಕ್ಕೆ ಬರಲ್ಲ ಅದನ್ನ. ಅದಕ್ಕೆ ಅದರದೇ ಆದಂಥ ಒಂದಷ್ಟು ಸಿದ್ಧತೆ ಮತ್ತು ಹಂತಗಳಿದೆ. ನೇಮಕಾತಿ ವಿಭಾಗ ಅಂತ ಇರ್ತದೆ. ಸೊ ಅಲ್ಲಿಗೆ ಬರಬೇಕು, ಅದು ನಂಬರ್ ಆಫ್ ಪೋಸ್ಟು ಯಾವಾಗ ಕರಿಬೇಕು, ಹೇಗೆ ಕರಿಬೇಕು, ಏನು ಕತೆ. ಆಮೇಲೆ ಇವಾಗ 3 ಡಿವಿಷನ್ ಬರುತ್ತೆ, ಒಂದು ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕೇತರ ಮತ್ತೆ ಅನುದಾನಿತ ಪ್ರೌಢಶಾಲೆಗಳು. ಇವೆಲ್ಲವನ್ನ ಹೇಗೆ ಮಾಡ್ತಾರೆ, ಸೊ ಒಟ್ಟಾರೆಯಾಗಿ ಮಾಡ್ಬಿಡ್ತಾರೆ ಈ ಮೂರನ್ನು ಸೇರಿಸಿ, ಹೇಗೆ ಏನು ಕತೆ. ಯಾಕಂದ್ರೆ ಈಗ ಅನುದಾನಿತ ಪ್ರೌಢಶಾಲೆ ಅಂದ್ರೆ ಅದ್ರ ನೋಟಿಫಿಕೇಶನ್ ಹೇಗೆ ಬರುತ್ತೆ ಕಾದ್ ನೋಡ್ಬೇಕು. ರೆಗ್ಯುಲರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಅಂದ್ರೆ ಈವನ್ GPT 2022ರಲ್ಲಿ ಏನೋ ಒಂದು ನೋಟಿಫಿಕೇಶನ್ ಬಂದಿತ್ತು, ಸೊ ಆ ಮಾದರಿಯಲ್ಲಿ ಬಂದೇ ಬರುತ್ತೆ. ಅದು KK ಬರುತ್ತೆ, ಮತ್ತೆ ಕಲ್ಯಾಣ ಕರ್ನಾಟಕೇತರ ಪ್ರದೇಶಕ್ಕೆ ರೆಗ್ಯುಲರ್ ನೋಟಿಫಿಕೇಶನ್ ಬರುತ್ತೆ. ಬಟ್ ಈ ಅನುದಾನಿತ ಪ್ರೌಢಶಾಲೆಗಳ ರಿಕ್ರೂಟ್ಮೆಂಟ್ ನ ಫುಲ್ಫಿಲ್ ಮಾಡ್ಲಿಕ್ಕೆ ಅವ್ರು ಹೇಗೆ ಬಿಡ್ತಾರೆ ಇಲಾಖೆಯಿಂದ, ಇದನ್ನು ಕಾದ್ ನೋಡ್ಬೇಕಾಗಿದೆ. ಬಟ್ ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ, ಸೊ ಇದನ್ನ ನಾನು ಹೇಳ್ತಾ ಇರೋದಲ್ಲ ನಿಮ್ಗೆ, ಇಷ್ಟೊತ್ತು ಹೇಳಿದ್ದು ನಾನು. ಈಗ ನೇಮಕಾತಿ ವಿಭಾಗಕ್ಕೆ ಬರ್ಲಿಕ್ಕೆ ಮತ್ತಷ್ಟು ತಿಂಗಳು ಅದು ಸಮಯ ಆಗ್ಬೋದು ಅಂತಕ್ಕಂಥ ಮಾತನ್ನ ಹೇಳಿರುವಂತದ್ದು ಈ ನೇಮಕಾತಿ ವಿಭಾಗದ ಅಧಿಕಾರಿಗಳು. ಹಾಗಾಗಿ ನಿಮ್ಗೆ ಗೊತ್ತಾಗುತ್ತೆ ಹಂತ ಹಂತವಾಗಿ ಅದು ಬರುತ್ತೆ, ಅದು ನ್ಯೂಸಸ್ ಎಲ್ಲ ಅಪ್ಡೇಟ್ ಆಗುತ್ತೆ ಈಗ. ಸೊ ನಾಳೆ ನಾಳೆದಿಂದ ಅದು ನಿಮ್ಗೆ ಎಲ್ಲಾ ಕಡೆ ಡಿಸ್ಕ್ಲೋಸ್ ಆಗುತ್ತೆ, ಅದು ನಿಮಗೂ ಅರ್ಥ ಆಗುತ್ತೆ. ಹಾಗಾಗಿ ಸೊ ಇದೊಂದು ಚೂರು ನಿಮ್ಗೆ ಹೇಳೋಣ ಅಂತ ಅನಿಸ್ತು, ಹಾಗಾಗಿ ಇದನ್ನ ಹೇಳೋ ಪ್ರಯತ್ನ ಮಾಡಿದ್ದು. ಈ ನಡುವೆ ನಾನು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ನಾನು ಯಾವುದು ಮಾಡ್ತಿರ್ಲಿಲ್ಲ. ನಾನು ಏನಾದರೂ ಬರಲಿ ಫೇವರ್ ಆಗಿ ಇನ್ಫಾರ್ಮೇಷನ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬಟ್ ಇವತ್ತು ನಾನು ನೋಡಿದೆ ಇದನ್ನ ಕೆಲವೊಂದು ಇದರಲ್ಲಿ ನಾನು ಓದಿದಾಗ, ಸೊ ನಮ್ಮ ಸ್ನೇಹಿತರು ಕೂಡ ಒಂದಷ್ಟು ನನಗೆ ಶೇರ್ ಮಾಡಿದ್ರು. ಸೊ ಈ ಥರ ಇದೆ, ಇವನ್ ಎಕನಾಮಿಕ್ ಡಿಪಾರ್ಟ್ಮೆಂಟು ಶಿಕ್ಷಕರ ನೇಮಕಾತಿಯನ್ನು ಮಾಡಲಿಕ್ಕೆ ಅನುಮೋದನೆಯನ್ನು ಕೊಟ್ಟರು ಕೂಡ ಅದು ನೇಮಕಾತಿಯ ವಿಭಾಗಕ್ಕೆ ಬರಲಿಕ್ಕೆ ಒಂದಷ್ಟು ಸಮಯವನ್ನು ತಗೊಳುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಮತ್ತಷ್ಟು ವಿಳಂಬ ಆಗ್ಬೋದು ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಸೊ ಇಷ್ಟನ್ನು ಹೇಳಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂದೇ ಬರುತ್ತೆ. ಈಗ ಅದು ಬಂತು ಅಂದ್ರೆ ಅದ್ರ ಬಗ್ಗೆ ಕೂಡ ನಿಮಗೆ ಬೆಳಕನ್ನು ಚೆಲ್ಲೋ ಪ್ರಯತ್ನ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.